ಅವರು ಸೈಕ್ ಆಗ್ಬಿಡ್ತಾರೆ ಯಾರು ಹೇಳಿ ನಮ್ಮ ಸೈಕ್ ಸಾಹುಕಾರ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ರಮೇಶ್ ಇಂದಿರಾ ಅವರು ಇತ್ತೀಚೆಗೆ ನೋಡ್ತಾ ಇದ್ದೀವಿ ಯಾವ ಹಿಂಗಿರ್ಬೇಕಪ್ಪ ಅಂತ ಹೇಳಿ ಅನ್ಸಿದೆ ಒಬ್ಬ ಬ್ರ್ಯಾಂಡೆಡ್ ವಿಲನ್ ಆಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನೀವು ಹೊರಹೊಮ್ತಾ ಇದ್ದೀರಾ ಬರಹಗಾರರಾಗಿದ್ರಿ ನಿರ್ದೇಶಕರಾಗಿದ್ರಿ ನಿಮ್ಮೊಳಗೆ ಇಂಥ ಒಬ್ಬ ನಟ ಇದ್ದಾನೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ ಸರ್ ಇಲ್ಲ ಗೊತ್ತಿರಲಿಲ್ಲ ನನಗೆ ನನ್ನಲ್ಲಿ ಒಬ್ಬ ನಟ ಇದ್ದಾನೆ ಅಂತ ಈಗಲೂ ಅದ್ರ ಬಗ್ಗೆ ನನಗೆ ನಂಬಿಕೆ ಇಲ್ಲ ಗೊತ್ತಾಯ್ತು ಅಲ್ಲ ಇನ್ನು ಗೊತ್ತು ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಇದ್ದೀನಿ ಇದಿನ ಇಲ್ವಾ ಅನ್ನೋದು ಒಂದೆರಡು ಸಿನಿಮಾದಲ್ಲಿ ಅದನ್ನ ಜಡ್ಜ್ ಮಾಡಕ್ಕೆ ಬರೋದಿಲ್ಲ ಇಟ್ಸ್ ಅ ಲಾಂಗ್ ಜರ್ನಿ ಒಂದೆರಡು ಒಪ್ಕೊಂಡಂತವರದ್ದು ಆಮೇಲೆ ನಿರಾಕರಿಸಿದ್ದು ಉದಾಹರಣೆಗಳಿದೆ ಮುಂದಕ್ಕೆ ಹೋಗಬೇಕು ಇನ್ನು ನಡೆಯೋ ದಾರಿ ತುಂಬಾ ದೂರ ನಡೆಯೋ ದಾರಿ ತುಂಬಾ ದೂರ ಓಕೆ ರಮೇಶ್ ಇಂದ್ರ ಅವ್ರೆ ನಿಮ್ಮನ್ನ ಐ ಲವ್ ಯು ಮನು ಐ ಲವ್ ಯು ಮನು ಅಂತ ಇದ್ರು ಬಹುಶಃ ಈ ಸಿನಿಮಾ ನೋಡಿದ್ಮೇಲೆ ಸೈಕ್ ಸಾವುಕಾರ್ ಸೈಕ್ ಸೌಕಾರ್ ಅಂತ ಅಂತಾರೆ ಯಾಕಂದ್ರೆ ಟ್ರೈಲರ್ ಅಲ್ಲಿ ನೋಡಿದಾಗ್ಲೇ ಅಷ್ಟು ಮಟ್ಟಿಗೆ ನೀವು ಹವ ಎಪ್ಸಿದಿರಾ ಸಿನಿಮಾದಲ್ಲಿ ಯಾವ ಲೆವೆಲ್ ಇರಬೇಡ ಅಂತ ಏನ್ ಹೇಳ್ತೀರಾ ಕೋಟಿ ಸಿನಿಮಾದ ಬಗ್ಗೆ ನಿಮ್ಮ ಒಂದು ಪಾತ್ರದ ಬಗ್ಗೆ ನನ್ನ ಪಾತ್ರನ ಬರೆದಿರೋದು ಪರಮೇಶ್ವರ್ ಗುಂಡ್ಕಲ್ ಅವರು ಅದು ಮೊನ್ನೆ ಒಂದು ಇಂಟರ್ವ್ಯೂಲು ಹೇಳಿದ್ದೆ ಆಕ್ಚುಲ್ ಆಗಿ ಅವರಲ್ಲಿ ಒಬ್ಬ ಇಂಥ ಕಳ ಇಲ್ಲದೆ ಹೋದರೆ ಈ ತರದ ಒಂದು ಖಳನಾಯಕನ ಪಾತ್ರನ ಬರೆಯೋಕ್ ಆಗಲ್ಲ ಸೊ ಹಾಗಾಗಿ ಮೂಲತಃ ಅವರಲ್ಲಿ ಒಂದು ಖಳನಟ ಮತ್ತು ಖಳನಾಯಕ ಇದ್ದಾನೆ ಅವರ ಪಾತ್ರನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಆಮೇಲೆ ಆ್ಯಕ್ಚುಲಾಗಿ ಖಳನಾಯಕನ ಪಾತ್ರ ಬರೆಯೋದೇ ತುಂಬ ಕಷ್ಟ ಅಂದರೆ ನಾಯಕನ ಪಾತ್ರಕ್ಕೆ ನಿಮಗೆ ಸೀಮಾ ರೇಖೆಗಳು ಇದೆ ಅದೆಲ್ಲವನ್ನು ಟಿಕ್ ಮಾಡ್ಕೊಂಬಿಟ್ರೆ ನಾಯಕ ಸೂಟ್ ಆಗಿಬಿಡ್ತಾನೆ ಖಳನಾಯಕನಿಗೆ ಖಳನಾಯಕನಿಗೆ ಅದನ್ನು ಮೀರಿ ಏನೇನೋ ಬರೀಬೇಕಾಗತ್ತೆ ಅದೆಲ್ಲವನ್ನು ಪರಮೇಶ್ವರ್ ಗುಂಡ್ಕಲ್ಲ ಅವರು ಬರೆದಿದ್ದಾರೆ ಮತ್ತೆ ದೀನು ಸಾಹುಕಾರು ಸೈಕೋ ಅಂದರೆ ಸ್ವಲ್ಪ ಪರಮೇಶ್ವರಲ್ಲಿ ಯಾವ ತರದ ಗುಣ ಇದೆ ಅಂತ ನೀವೆಲ್ಲರೂ ಇದರಲ್ಲಿ ಗೊತ್ತಾಗತ್ತೆ ಅವರಲ್ಲಿ ಯಾವ ಥರದ ಒಂದು ಸಣ್ಣ ತಿಕ್ಕಲುತನ ಇದೆ ಅನ್ನೋದು ಇದರಲ್ಲಿ ನಿಮ್ಗೆ ಗೊತ್ತಾಗತ್ತೆ ಸೊ ಹಂಗಾಗಿ ಅದೆಲ್ಲವನ್ನು ಸೇರಿಸಿ ಬರೆದಿದ್ದಾರೆ ದೀನು ಸಾಹುಕಾರರಲ್ಲಿ ಇನ್ನೊಂದು ಏನಪ್ಪಾ ಅಂದರೆ ಒಳ್ಳೆ ಮನುಷ್ಯರು ಒಳ್ಳೆ ಇರೋರು ಒಳ್ಳೆ ಕಳನಟರು ಆಗ್ತಾರಂತೆ ಇದು ಅಂತರ ಹೆಂಗೆ ಅಂದ್ರೆ ಎಲ್ಲ ಮ್ಯಾನೇಜ್ ಮಾಡೋದಿದೆ ದಾಲಿ ಧನಂಜಯ ಅವರು ಅವರು ಡಾಲಿ ಆಗಿ ಖಳನಟನಾಗಿ ಫೇಮಸ್ ಬಟ್ ಆಸ್ ಎ ಪರ್ಸನ್ ಹಿ ಇಸ್ ವೆರಿ ಸ್ವೀಟ್ ಹಾಗಾಗಿ ಅವರು ಅದನ್ನ ಅಭಿನಯಿಸಿರೋದಷ್ಟೇ ನೀವ್ ಹೇಳ್ತಾ ಇದ್ದೀರಾ ನಿರ್ದೇಶಕರಾಗಿ ಅವರೊಬ್ಬಲ್ಲಿ ಅವರಲ್ಲಿ ಒಬ್ಬ ಖಳನಟ ಇದ್ರೆ ಮಾತ್ರ ಅದನ್ನ ಬರೆಯಕ್ ಸಾಧ್ಯ ಅಂತ ಹೌದು ಅವರು ನಿರ್ದೇಶಕನಾಗಿ ಅವರಲ್ಲೊಬ್ಬ ಖಳ ಇದ್ದಾನೆ ನಟನಾಗಿ ಖಳ ಅಲ್ಲದೇ ಇರೋನು ಖಳನ್ ಪಾತ್ರ ಮಾಡೋದು ಸುಲಭ ಏನ್ ಹೇಳ್ತೀರಾ ಪರಂ ಸರ್ ಇದಕ್ಕೆ ಇಲ್ಲ ನಟರ ನಟರ ಪರ್ಸ್ಪೆಕ್ಟಿವನ್ನು ಅವ್ರು ಕೊಡ್ತಾ ಇದ್ದಾರೆ ನಿಜ ಅಂತಲೇ ಹೇಳ್ತೀನಿ ನನಗೆ ಗೊತ್ತಿಲ್ಲ ಅದು ನಟರಾಗಿ ಅವರು ಹೇಳಿದ್ದಾರೆ ಹಾಗಾಗಿ ಅವರು ಅವ್ರ ಮಾತನ್ನು ತಗೊಳ್ತೀನಿ ನಾನು ಒಂದು ವಿಷಯ ಆ್ಯಕ್ಚುಲಾಗಿ ಏನಂದರೆ ಪರಮೇಶ್ವರ್ ಅವರು ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಂದರೆ ಇವತ್ತು ಸಿನಿಮಾಗಳು ಆಫ್ಟರ್ ಫೈವ್ ಮಿನಿಟ್ಸ್ ಸಿಕ್ಸ್ ಮಿನಿಟ್ಸ್ ದೇ ಸ್ಟಾರ್ಟ್ ಚಾಟಿಂಗ್ ಓರ್ ಫೋನ್ ಸಿನಿಮಾ ನೋಡ್ತಾ ಅದರಲ್ಲಿ ಇವತ್ತು ಸಿನಿಮಾನ ಕೂಡಿಸ್ಕೊಂಡು ನಾವು ಮೊಬೈಲ್ಗೆ ಹೋಗದೆ ಪರದೇನೆ ನೋಡಿಕೊಂಡು ಸಿನಿಮಾನ ವಾಚ್ ಮಾಡೋ ಥರ ಇಡೋದು ತುಂಬ ಚಾಲೆಂಜಿಂಗ್ ಇದೆ ಅಂಥದ್ರಲ್ಲಿ ಅವರು ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು ಕತೆ ಮಾಡ್ಕೊಂಡಿರೋದು ಚಿತ್ರಕತೆ ಮತ್ತು ಅವರು ಒಳ್ಳೆಯ ಸಂಭಾಷಣೆಕಾರರು ಚೆನ್ನಾಗಿ ಬರೀತಾರೆ ಅವರು ಎಲ್ಲ ತುಂಬ ಚೆನ್ನಾಗಿ ಬರೀತಾರೆ ಅವರು ಮೊದಲು ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಮಾಡಿದಂಥ ಒಂದು ಧಾರಾವಾಹಿಗೆ ಬರ್ಕೊಟ್ಟಂಥ ಡೈಲಾಗು ಇನ್ನೂ ನಮ್ಮ ಮನೇಲಿ ಹಾಗೆ ಇದೆ ಒಂದು ಪುಟ ಬರ್ಕೊಟ್ಟಿದ್ರು ಸೊ ಅವರು ಆ ನಿಟ್ಟಿನಲ್ಲಿ ಎಲ್ಲನೂ ಒಂದು ಪ್ರಿಪ್ರೇಷನ್ ಮಾಡಿಕೊಂಡು ಬರವಣಿಗೆ ಇರಬಹುದು ಕ್ಯಾಮ್ರಾದಿರಬಹುದು ಎಲ್ಲವೂ ಒಂದು ಪ್ರಿಪ್ರೇಷನ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ ಮತ್ತೆ ಸಾಕಷ್ಟು ಸಮಯ ಎಲ್ಲವನ್ನು ಅದರ ಮೇಲೆ ವ್ಯಯಿಸಿದ್ದಾರೆ ಸೊ ಅವರು ಗೆಲ್ಲಬೇಕು ಗೆಲ್ಲತ್ತೆ ಮತ್ತು ಗೆಲ್ಲೋ ಲಕ್ಷಣಗಳು ಎಲ್ಲವೂ ಇದೆ ಒಂದೇ ಒಂದು ಬೇಜಾರಿದೆ ನಿಮ್ಮ ಬಗ್ಗೆ ಸಾಹುಕಾರರಿಗೆ ಒಂದು ಕ್ಲಬ್ ಡ್ಯಾನ್ಸ್ ಇಡಬೇಕಾಗಿತ್ತು ಸಿಕ್ಕಿದೆ ಅದು ನಮ್ಮ ಮಾಧ್ಯಮ ಮಿತ್ರರು ಸೆರೆ ಹಿಡಿದಿದ್ದಾರೆ ಹಾಗಾಗಿ ಅವರು ಆ ಮಾತನ್ನ ವಾಪಸ್ ತಗೊಳ್ಳೋಕ ಸಾಧ್ಯನೇ ಇಲ್ಲ ನೀವು ಬೇಕಾದ್ರೆ ಪ್ರೂಫ್ ಅಂತ ಬಂದು ತೋರಿಸ್ಬೋದು ಒಂದ್ ವೇಳೆ ಹಾಕಿಲ್ಲ ಅಂತ ಅಂದ್ರೆ ಅಲ್ವಾ ಸರ್ ಜೋಕ್ಸ್ ಪಾರ್ಟ್ ನೀವು ಹೇಳ್ತಾ ಇದ್ರಿ ಒಂದೆರಡು ಸಿನಿಮಾಗಳಲ್ಲೇ ಅದು ಪ್ರೂವ್ ಆಗಲ್ಲ ಒಂದೆರಡು ಸಿನಿಮಾ ಆದ್ಮೇಲೆ ಜನ ಮತ್ತೆ ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೋ ಗೊತ್ತಿಲ್ಲ ಹಿಂದಿನದ್ದು ನಾವು ನೋಡಿದೀವಿ ಅಂತ ಬಹುಶಃ ಪಾತ್ರದಿಂದ ಪಾತ್ರಕ್ಕೆ ಚಿತ್ರದಿಂದ ಚಿತ್ರಕ್ಕೆ ನೀವು ಅಭಿನಯಿಸ್ಕೊಂಡು ಬರ್ತಾ ಇರೋದು ಅಥವಾ ನಿಮ್ಮ ಪಾತ್ರಗಳಿಂದ ಪಾತ್ರಗಳಲ್ಲಿನ ಭಿನ್ನತೆ ನೋಡ್ತಾ ಇದ್ರೆ ಖಂಡಿತ ಒಬ್ಬ ಶ್ರೇಷ್ಠ ಕಳನಟನಾಗಿ ನೀವು ಕನ್ನಡಿಗರ ಮನಸ್ಸಿನಲ್ಲಿ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿತೀರಾ ಲೇಟ್ ಆಗಿ ಬಂದರೂ ಬಹಳ ಲೇಟೆಸ್ಟ್ ಆಗಿ ಬಂದಿದ್ದೀರಾ ಸರ್ ಅದನ್ನ ನಾನು ಭರವಸೆ ಥ್ಯಾಂಕ್ ಯು ಮೇಡಮ್ ನಿಮ್ಮ ಭರವಸೆ ಜನನು ಸುಳ್ಳು ಆಗಿಸಿದೆ ಅಲ್ಲಿ ನಿರೀಕ್ಷೆ ಎಲ್ಲವೂ ಎಲ್ಲ ಒಳ್ಳೇದಾಗಲಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಮತ್ತೊಮ್ಮೆ ನಿಮ್ಮ ಕೋಟಿ ಸಿನಿಮಾಗೆ ಆಲ್ ದಿ ಬೆಸ್ಟ್ ಧನ್ಯವಾದಗಳು ಮೇಡಮ್